ನಮಸ್ಕಾರ ಸ್ನೇಹಿತರೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ನಾನು ಮಮತಾ ಇವತ್ತಿನ ವಿಡಿಯೋದಲ್ಲಿ ಕೂಡ ಒಂದು ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ ತುಂಬಾ ಜನಕ್ಕೆ ಈ ಮುದ್ರೆಯಿಂದ ಉಪಯೋಗ ಆಗುತ್ತೆ ಯಾವ ಮುದ್ರೆ ಏನೆಲ್ಲ ಪ್ರಯೋಜನ ಸಿಗುತ್ತೆ ಅಂತ ತಿಳಿಸ್ತೀನಿ ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ ವಿಡಿಯೋವನ್ನ ಶೇರ್ ಮಾಡಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಿರುವಂತಹ ಮುದ್ರೆ ಉದಾನ ವಾಯು ಮುದ್ರೆ ಯಾವ ರೀತಿ ಅಪ್ಪ ಮಾಡೋದು ಅಂದರೆ ನೋಡಿ ನಿಮ್ಮ ಹೆಬ್ಬೆರಳಿಗೆ ನಿಮ್ಮ ತೋರ್ ಬೆರಳು ನಂತರ ಅದರ ಮೇಲೆ ಮದ್ಯದ ಬೆರಳು ಉಳಿದೆರಡು ಬೆರಳು ಈ ರೀತಿ ನೇರವಾಗಿ ಇರಬೇಕು ಈ ರೀತಿ ಈ ಮುದ್ರೆಯನ್ನು ಮಾಡೋದು ನೋಡಿ ಹೀಗೆ ಏನಪ್ಪ ಪ್ರಯೋಜನ ಈ ಮುದ್ರೆಯಿಂದ ಅಂದ್ರೆ ಸ್ನೇಹಿತರೆ ಉದಾನ ವಾಯು ಮುದ್ರೆ ಅಂದ್ರೆ ಆ ಇದು ಕೂಡ ಪಂಚ ವಾಯುಗಳಲ್ಲಿ ಒಂದು ಉದಾನ ವಾಯು ಇದು ನಮ್ಮ ತಲೆಯಿಂದ ನಮ್ಮ ಕತ್ತಿನ ಭಾಗದವರೆಗೂ ಇದ್ರ ಕಾರ್ಯವನ್ನ ನಿರ್ವಹಿಸುತ್ತೆ ಹಾಗಾಗಿ ಯಾರಿಗೆ ಥೈರಾಯ್ಡ್ ಸಮಸ್ಯೆ ಇದೆ ಅಂತವರು ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಅದ್ಭುತ ಪ್ರಯೋಜನವನ್ನ ಪಡ್ಕೊಳ್ತೀರಾ ಥೈರಾಯ್ಡ್ ಸಮಸ್ಯೆ ಇದೆ ಅಂದ್ರೆ ಥೈರಾಯ್ಡ್ ಇರ್ಬೋದು ಹೈಪರ್ ಥೈರಾಯ್ಡ್ ಇರ್ಬೋದು ಎರಡು ಯಾವ ರೀತಿ ಸಮಸ್ಯೆ ಕೂಡ ಇದನ್ನು ಪ್ರಾಕ್ಟೀಸ್ ಮಾಡಿ ಇದು ಥೈರಾಯ್ಡ್ ಗ್ರಂಥಿಯ ಕಾರ್ಯ ನಿರ್ವಹಣೆಗೆ ಸಹಾಯ ಮಾಡುತ್ತೆ ಆ ಸ್ನೇಹಿತರೆ ಥೈರಾಯ್ಡ್ ಸಮಸ್ಯೆಯಿಂದ ಏನೆಲ್ಲ ನಿಮಗೆ ಸೈಡ್ ಎಫೆಕ್ಟ್ಸ್ ಉಂಟಾಗ ಉಂಟಾಗ್ತಿರುತ್ತೋ ಅದನ್ನೆಲ್ಲ ಇದು ನಿವಾರಣೆ ಮಾಡುತ್ತೆ ಅಂತಾನೆ ಹೇಳ್ಬಹುದು ಥೈರಾಯ್ಡ್ ಸಮಸ್ಯೆ ಇರೋರು ಇದನ್ನ ಮಿಸ್ ಪ್ರಾಕ್ಟೀಸ್ ಮಾಡ್ಲೇಬೇಕು ಆಗ ಅದ್ಭುತ ಪ್ರಯೋಜನವನ್ನ ಪಡ್ಕೊಳ್ತೀರಾ ಎಷ್ಟೋ ಅಹ್ ಜನಕ್ಕೆ ಇದರಿಂದ ಥೈರಾಯ್ಡ್ ಸಮಸ್ಯೆ ಸಂಪೂರ್ಣವಾಗಿ ಗುಣ ಕೂಡ ಆಗುತ್ತೆ ಇದನ್ನ ನೀವು ರೆಗ್ಯುಲರ್ ಆಗಿ ಒಳ್ಳೆ ಒಂದು ಲೈಫ್ ಸ್ಟೈಲ್ ಜೊತೆ ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ ಹಾಗೆ ಇದು ಗಂಟಲಿನ ಭಾಗದಲ್ಲಿ ಆಗುವಂತಹ ಕಿರಿಕಿರಿಯನ್ನ ಕೂಡ ನಿವಾರಣೆ ಮಾಡುತ್ತೆ ಗಂಟಲಿನ ಆರೋಗ್ಯವನ್ನ ಇದು ಕಾಪಾಡುವುದರಿಂದ ಸ್ವರದಲ್ಲಿ ಏನಾದ್ರೂ ಸಮಸ್ಯೆಗಳಾಗ್ತಾ ಇದ್ರೆ ಗಂಟಲು ಕಟ್ಕೊಳ್ಳುವಂಥದ್ದು ಕಿರಿಕಿರಿ ಆಗುವಂಥದ್ದು ಈ ರೀತಿ ಸಮಸ್ಯೆ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಕೂಡ ಇದು ನಿವಾರಣೆ ಮಾಡುತ್ತೆ ಇನ್ನು ಕಿಡ್ನಿಯ ಆರೋಗ್ಯವನ್ನ ಕೂಡ ಇದು ಕಾಪಾಡುತ್ತೆ ಈ ವಾಯು ಮುದ್ರೆ ಮಾಡೋದ್ರಿಂದ ಗಂಟಲಿನ ಭಾಗದಿಂದ ತಲೆಯ ಭಾಗಕ್ಕೆ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಿ ಆಗೋದ್ರಿಂದ ನಮ್ಮ ಒಂದು ಚರ್ಮದ ಆರೋಗ್ಯವನ್ನ ಕೂಡ ಇದು ಕಾಪಾಡುತ್ತೆ ಅಂದ್ರೆ ನಮ್ಮ ಮುಖದಲ್ಲಿ ನಮ್ಮ ಚರ್ಮದಲ್ಲಿ ಕೂಡ ಕಾಂತಿ ಹೆಚ್ಚಾಗುತ್ತೆ ಸ್ನೇಹಿತರೆ ನಿಮ್ಗೆ ಏನಾದ್ರು ಥೈರಾಯ್ಡ್ ಸಮಸ್ಯೆ ಕಿಡ್ನಿ ಸಮಸ್ಯೆ ಅಥವಾ ಗಂಟಲಲ್ಲಿ ಏನಾದ್ರೂ ಸಮಸ್ಯೆಗಳಿದ್ರೆ ಇದನ್ನ ನೀವು ಇಪ್ಪತ್ತರಿಂದ ಮೂವತ್ತು ನಿಮಿಷ ಪ್ರತಿದಿನ ಪ್ರಾಕ್ಟೀಸ್ ಮಾಡಿ ಏನೂ ಸಮಸ್ಯೆ ಇಲ್ಲ ಜಸ್ಟ್ ನಾನು ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಇದನ್ನ ಪ್ರಾಕ್ಟೀಸ್ ಮಾಡ್ತೀನಿ ಅಂದ್ರೆ ಜಸ್ಟ್ ಐದು ನಿಮಿಷ ಮಾಡಿದ್ರೆ ಸಾಕು ಅಂದರೆ ಮುಂದೆ ನಿಮಗೆ ಫ್ಯೂಚರ್ ಅಲ್ಲಿ ಥೈರಾಯ್ಡ್ ಸಮಸ್ಯೆ ಥೈರಾಯ್ಡ್ ಸಮಸ್ಯೆ ಬರೋ ಸಾಧ್ಯತೆಗಳಿದೆ ಅಂತ ಡಾಕ್ಟರ್ ಹೇಳಿರ್ತಾರೆ ಅಲ್ವಾ ತುಂಬಾ ಜನಕ್ಕೆ ಅಂತವರು ಕೂಡ ಪ್ರಾಕ್ಟೀಸ್ ಮಾಡಬಹುದು ಜಸ್ಟ್ ಒಂದು ಐದು ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು ಇನ್ ಫ್ಯೂಚರ್ ಅಲ್ಲಿ ನಿಮಗೆ ಥೈರಾಯ್ಡ್ ಸಮಸ್ಯೆ ಬರ್ದಂತೆ ನೀವು ತಡೆಗಟ್ಕೊಳ್ಬಹುದು ಥೈರಾಯ್ಡ್ ಸಮಸ್ಯೆ ಇರೋರಿಗೆ ಇದು ಅದ್ಭುತವಾದ ಮುದ್ರೆ ಪ್ರಾಕ್ಟೀಸ್ ಮಾಡಿ ಒಳ್ಳೆ ಪ್ರಯೋಜನವನ್ನ ಪಡ್ಕೊಳ್ತೀರಾ ಸ್ನೇಹಿತರೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನ್ನ ಚಾನಲ್ ಸಾಕಷ್ಟು ಯೂಸ್ಫುಲ್ ವೀಡಿಯೋಸ್ ಫ್ರೀದಾಗ ನೋಡ್ತಾ ಇದೆ ಸಪೋರ್ಟ್ ಮಾಡ್ತಾ ಇದೆ ಥ್ಯಾಂಕ್ ಯು